ನಮ್ಮ ತಾಯಂದಿರು ದೇವಸ್ಥಾನಕ್ಕೆ ಹೋಗ್ತಾರೆ, ಮಕ್ಕಳ ಮನೆಗೆ ಹೋಗ್ತಾರೆ, ಬೀಗರ ಮನೆಗೆ ಹೋಗ್ತಾರೆ, ಪ್ರವಾಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಕೂಲಿಗೆ ಹೋಗ್ತಾರೆ. ಗೌರ್ಮೆಂಟ್ ಬಸ್ ಈಗ ತಾನೇ ಐರಾವತ ಯೋಜ ಬಸ್ಗಳನ್ನ ಪ್ರಾರಂಭ ಮಾಡಿದು ಒಂದು ಸಾವಿರಕ್ಕೂ ಹೆಚ್ಚು ಬಸ್ಸನ್ನ ಹೊಸದಾಗಿ ತೆಗೆದುಕೊಂಡಿದ್ದೇವೆ. ಆ ನನ್ನ ತಾಯಂದಿರು ಎಲ್ಲ ಸೌಖ್ಯವಾಗಿ ಓಡಾಡಬೇಕು. ನೀವು ಇಲ್ಲಿಂದ ಶಿವಮೊಗ್ಗದಿಂದ ಬೆಂಗಳೂರಿಗೆ ಬರ್ಬೇಕಾದ್ರೆ ಎಷ್ಟು ರೂಪಾಯಿ ಮಧು ಬಸ್ನಲ್ಲಿ? ನಾನೂರ ಐನೂರು ರೂಪಾಯಿ ಬಸ್. ಅದೇ ಬೆಳಗಾವಿಯಿಂದ ಗುಲ್ಬರ್ಗದಿಂದ ಬರ್ಬೇಕಾದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಬಸ್ ಬಸ್ ಚಾರ್ಜ್. ಬೆಂಗಳೂರಿಂದ ಎಲ್ಲರೂ ಅಕ್ಕಪಕ್ಕ ಓಡಾಡ್ಬೇಕಾದ್ರೆ ನೂರು ರೂಪಾಯಿ ಬಸ್ಸು. ತಿಂಗಳಿಗೆ ಎರಡೇ ಸತಿ ಓಡಾಡಿ, ಕೆಲ್ಸಕ್ಕೆ ಹೋದವ್ರು ಇಪ್ಪತ್ತು ದಿನ ಓಡಾಡಿ, ನಿಮಗೆ ಕನಿಷ್ಠ ಎರಡರಿಂದ ಮೂರು ಸಾವಿರ ರೂಪಾಯಿ ಒಂದು ಹೆಣ್ಮಕ್ಳಿಗೆ ಈ ಶಕ್ತಿ ಯೋಜನೆ ಅಡಿಯಲ್ಲಿ ಉಳಿತದೆ. ಈ ಅಕ್ಕಿ ಹತ್ತು ಕೆ ಜಿ ಅಕ್ಕಿ ಇನ್ನೂರು ಯೂನಿಟ್ ಕರೆಂಟ್ಗೆ ಒಂದೂವರೆ ಸಾವಿರ ರೂಪಾಯಿವರೆಗೂ ಕೂಡ ನಿಮಗೆ ಉಳಿತದೆ. ಇದಲ್ಲದೆ ನನ್ನ ತಾಯಿಂದಿರು ಮಕ್ಕಳ ವಿದ್ಯಾಭ್ಯಾಸ, ಗ್ಯಾಸು ನಾನೂರ ಐವತ್ತು ರೂಪಾಯಿ ಇದ್ದಿದ್ದು ಸಾವಿರದ ಮುನ್ನೂರು ರೂಪಾಯಿ ಆಗೋಯ್ತು. ಎಲ್ಲ ಬೆಲೆಗಳು, ಎಲ್ಲ ಎಣ್ಣೆ ತೊಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗೋಯ್ತು. ಎಲ್ಲ ಬೆಲೆಗಳು ಎಲ್ಲ ಬೆಲೆಗಳು ಪದಾರ್ಥಗಳೆಲ್ಲ ಜಾಸ್ತಿ ಆಗೋಯ್ತು. ಏನ್ ಮಾಡ್ಬೇಕು? ಆರ್ಥಿಕವಾದ ಶಕ್ತಿ ತುಂಬಬೇಕು ಆ ತಾಯಂದಿರಿಗೆ. ಇವತ್ತು ಇಂದಿರಾ ಗಾಂಧಿಯವರ ಕಾಲದಲ್ಲಿ ಬ್ಯಾಂಕಿನ ರಾಷ್ಟ್ರೀಕರಣ ಆಯಿತು. ಈಗ ನಾವು ಹೆಣ್ಣು ಮಕ್ಕಳಿಗೆ ಶ್ರೀಶಕ್ತಿ ಸಂಘಗಳನ್ನ ಪ್ರಾರಂಭ ಮಾಡಿಸ್ತು. ನಿಮ್ ನಿಮ್ಮಲ್ಲೇ ಬಡ್ಡಿ ತೆಗೆದುಕೊಂಡು, ನಿಮ್ ನಿಮ್ಮಲ್ಲೇ ಸಂಘಟನೆ ಮಾಡಿಕೊಂಡು, ನಿಮ್ ನಿಮ್ಮಲ್ಲೇ ಬದುಕಿ ಅಂತೇಳಿ. ಆದರೆ ಮುಂದಕ್ಕೆ ಇನ್ನೊಂದು ಹೆಜ್ಜೆ ಹೋಗಿ ನಿಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು, ನನ್ನ ತಾಯಂದಿರ ಮೇಲೆ ವಿಶ್ವಾಸವಿಟ್ಟು, ಹೆಣ್ಣು ಕುಟುಂಬದ ಕಣ್ಣು ತೀರ್ಮಾನ ಮಾಡಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ದರಿದ್ರ ಲಕ್ಷ್ಮಿ ಹೋಗ್ಬೇಕು, ಸಂಕಟ ಲಕ್ಷ್ಮಿ ಹೋಗ್ಬೇಕು, ಎಲ್ಲ ಲಕ್ಷ್ಮಿಗಳನ್ನ ದೂರ ಹೋಗಿ ನಿಮ್ಮ ಮನೆ ಬೆಳಕನ್ನ ತುಂಬಬೇಕು, ಭಾಗ್ಯ ಆಗ್ಬೇಕು ನಿಮ್ಗೆ ಅಂತೇಳಿ ಈ ಗೃಹಲಕ್ಷ್ಮಿ ಯೋಜನೆಯನ್ನು ತಂದು ಒಂದು ಕೋಟಿ ಹತ್ತು ಲಕ್ಷ ಮಹಿಳೆಯರಿಗೆ ಇವತ್ತು ನೇರವಾಗಿ ಯಾರಿಗೂ ಕೂಡ ಒಂದು ರೂಪಾಯಿ ಲಂಚ ಕೊಡದೆ ನಿಮ್ಮ ಅಕೌಂಟ್ಗೆ ಹಾಕುವಂತ ಒಂದು ತೀರ್ಮಾನ ಇಡೀ ರಾಷ್ಟ್ರದಲ್ಲಿ ಒಂದು ಇತಿಹಾಸ, ಇಡೀ ರಾಷ್ಟ್ರದಲ್ಲಿ ಒಂದು ಇತಿಹಾಸ.